ಲವ್ ಫೇಲ್ಯೂರ್ ಅದಾರ ಯಾರು ಇಲ್ಲಿ?
ಬಾಳ ಆಯ್ತಪ್ಪ ಮಂದಿ.
ಇದೆಲ್ಲ ನಮ್ಮ ಮೇಳ. ಹಾ, ಇಲ್ಲೇ ಬಣ್ಣ ಅದಾನ. 99% ಅವ್ರ ಇರ್ತಾರ. ಅಕಸ್ಮಾತ್ ಯಾವಂಗಾರ ಸುದ್ದ ಆಗೈತೆ ಅಂದ್ರ ನಾವು ಉದ್ಧಾರ ಆಗಿರಂಗಿಲ್ಲ ಜೀವನದಾಗ. Thanks ಅಣ್ಣ, thanks ಅಣ್ಣ. ಏ ಬೇಡ ನಗಪ್ಪ, ವಾಜ್ ಆಕತ್ತ. ವಾಜ್ ಆಗಿದ್ದ ಹಾರಲ್ಲ, ಪ್ರೀತಿ. Thanks ಅಣ್ಣ.
Thank you.
ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ. ಪ್ರೀತಿ ಒಳಗ ಸೋಲ್ರಿ, ಸಾಯಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ಇಡೀ ಜಗತ್ನಾಗ ಶಾಶ್ವತವಾಗಿ ಉಳಿ ಪ್ರೀತಿ ಅಂದ್ರ ಅವ್ವ ಅಪ್ಪನ ಅಷ್ಟೇ. ಬಂದಾಳೇನ, ಹೋಗ್ಯಾಳೇನ, ಆಗಿತ್ತೇನ, ಹೋಗಿತ್ತೇನ, ಆ? 10 ರೂಪಾಯಿ ಫೇರ್ ಲವ್ಲಿ ಹಚ್ಕೊಂಡಕ್ಕಿ ಈಗಿನ ಪಟಾಯ್ಸಾಕ 2 ಲಕ್ಷ ರೂಪಾಯಿ ಗಾಡಿ ಬೇಕ. ಇಂದ ಬೈಕ್ ನೋಡಿ ಬಿದ್ದಕ್ಕೆ ನಾಳೆ ಕಾರ್ ನೋಡಿ ಬೀಳ್ತಾಳ. ಇಂತ ನಿಯತ್ತಿನ ಪ್ರೀತಿ ಒಳಗ ಬಿಟ್ಟು ಹೋದ, ಮೋಸ ಮಾಡಿ ಹೋಗಿರ್ತಾಳ ಅಂತ ಹುಡುಗಿ ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವು ಜೀವನದಾಗ ಹೆಂಗ್ ಬೆಳಿಬೇಕಪ್ಪ ಅಂದ್ರ, ಆಕಿ ಯಾವ ಸಲುವಾಗಿ ನಮ್ಮನ್ನ ಬಿಟ್ಟು ಹೋದಲ್ಲ, ಅವನ ಕೆಲ್ಸಕ್ಕೆ ಹೋಗ್ಬೇಕು ನಾವು.